Hi friends, welcome back to our YouTube channel. So ಎಲ್ಲ ರೀತಿಯ ಜಾಬ್ ಅಪ್ಡೇಟ್ಸ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸೊ ಕೊಡಲಾಗುತ್ತೆ. ಸೊ ಅದಕ್ಕೋಸ್ಕರ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವು ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ, ಆಯಿತಾ, ನಿಮಗೆ ನೂರ ಐವತ್ತೆರಡು ಪೋಸ್ಟ್ ನೂರ ಐವತ್ತೆರಡು ಪೋಸ್ಟ್ನ ಕೆ ಇ ಎ ಮುಖಾಂತರ notification ಮಾಡಲಾಗುತ್ತೆ. ಯಾರ್ಯಾರೆಲ್ಲ ನೀವು ಎಲಿಜಿಬಲ್ ಇದ್ದೀರಾ, ಸೊ ಇದು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಈ ಪಿ ಡಿ ಎಫ್ನ ನಾನು ಶೇರ್ ಮಾಡ್ತೀನಿ. ಸೊ ಹಂಗೆ ಒಂದು ಒಂದು ಟೈಮ್ ಬ್ರೀ ಬ್ರೀಫಾಗಿ ಹೇಳ್ಬಿಡ್ತೀನಿ, ಆಯಿತಾ. notification ಇನ್ನೇನು ಕೆ ಎ ಕಡೆಯಿಂದ ಇನ್ನೊಂದು ತಿಂಗಳು ಒಳಗಡೆನೆ ಕಾಲ್ಫಾರ್ಮ್ ಆಗುತ್ತೆ. ಸ್ಪೆಸಿಫಿಕ್ ಇದೆ ತುಂಬ, ಅಂದರೆ ಇದರಲ್ಲಿ ನಿಮ್ಗೆ ಮೇಜರಾಗಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಎರಡು ಪೋಸ್ಟು ಎಲ್ರಿಗೂ ಅಪ್ಲೈ ಆಗುತ್ತೆ, ಎನಿ ಡಿಗ್ರಿ ಮತ್ತು ಪಿ ಯು ಸಿ ಆದವ್ರಿಗೆ. ಮತ್ತು ಇದರಲ್ಲಿ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಕನ್ನಡ ಮೀಡಿಯಮ್ ಅವ್ರಿಗೆ ಸೊ ಹಂಡ್ರೆಡ್ ಕ್ವಶನ್ನು, ಅಂದರೆ ನೂರು ಕ್ವಶನ್ನು ಕೂಡ ಕನ್ನಡ ಕನ್ನಡನ ಚೂಸ್ ಮಾಡ್ಬೋದು, ಇಲ್ಲ ಇಂಗ್ಲೀಷ್ ಚೂಸ್ ಮಾಡ್ಬೋದು. ನಿಮ್ಗೆ ಯಾವುದ್ರಲ್ಲಿ ಕಂಫರ್ಟ್ ಇದೆ. ಸೊ ಇಂಗ್ಲೀಷ್ ಮೀಡಿಯಮ್ ಅವರು ಇಂಗ್ಲೀಷ್ ಚೂಸ್ ಮಾಡ್ಬೋದು, ಕನ್ನಡ ಮೀಡಿಯಮ್ ಅವರು ಕನ್ನಡ ಚೂಸ್ ಮಾಡ್ಬೋದು. ಅಂದರೆ ಇದರಲ್ಲಿ ಯಾವುದೇ ರೀತಿ ಜಿ ಕೆ ಇರಲ್ಲ, ಬರೀ ಕನ್ನಡ ಮಾತ್ರ ಇರುತ್ತೆ ಹಂಡ್ರೆಡ್ ಕ್ವಶನ್ನು, ಆಯಿತಾ. ಇದು ಬಿಗ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಮತ್ತು ಕಾನೂನು ಸಹಾಯಕ ಅಂತ ಇದೆ. ಇದು ಯಾರು ಲಾ ಲಾ ಓದಿರ್ತಾರೆ ಅವರಿಗೆ ಅಪ್ಲೈ ಆಗುತ್ತೆ. ಮತ್ತು ಕೆಮಿಶ್ ಇನ್ನು ವೈಜ್ಞಾನಿಕ ಸಹಾಯಕ ಅಂತ ಇದೆ. ಕೆಮಿಸ್ಟ್ರಿ ವಿಷಯದೊಂದಿಗೆ ವಿಜ್ಞಾನ ಪದವಿಯನ್ನು ಪೂರೈಸಿರೋರಿಗೆ ಇದು ಅಪ್ಲೈ ಆಗುತ್ತೆ. ಮತ್ತು ಸಹಾಯಕ ವೈಜ್ಞಾನಿಕ ಅಧಿಕಾರಿ ಅಂತ ಇದೆ, ಇದು ಕೂಡ ಕೆಮಿಸ್ಟ್ರಿ. ಮತ್ತು ಸಹಾಯಕ ಪರಿಸರ ಅಧಿಕಾರಿ, ಇದು ಎಂಬತ್ತು ಪೋಸ್ಟ್ ಇದೆ. ಸೊ ಯಾರ್ಯಾರೆಲ್ಲ M S C M S C ಇನ್ನು ಎನ್ವಿರಾನ್ಮೆಂಟು ಮತ್ತು chemistry, B E civil engineering ಮತ್ತು ಬಿ ಇ ಸಿವಿಲ್ ಇಂಜಿನಿಯರಿಂಗ್ನೊಂದಿಗೆ ಎರಡು ವರ್ಷ ಎನ್ವಿರಾನ್ಮೆಂಟು ಓದಿರಬೇಕು. ಮತ್ತು B E B tech chemistry ಯಾರು ಮಾಡಿದ್ದಾರೆ, ಸೊ ಅವರಿಗೆ ಇದು ಎಲಿಜಿಬಲ್ ಇದೆ. ಸೊ ಯಾರ್ಯಾರೆಲ್ಲ ನೀವು ಈ ಎಜುಕೇಷನ್ ಬ್ಯಾ ಕಂಪ್ಲೀಟ್ ಮಾಡಿದ್ದೀರಾ, so M S C in chemistry, ನೀವು ಇದು ಅಪ್ಲೈ ಮಾಡ್ಬೋದು. ತುಂಬ ದೊಡ್ಡ notification, ಎಂಬತ್ತು ಪೋಸ್ಟ್ ಅಂದರೆ ಇದು ತುಂಬ ದೊಡ್ಡ ನೋಟಿಫಿ ದೊಡ್ಡ ಅವಕಾಶನೇ. ಯಾಕೆಂದರೆ ನಿಮ್ಮ ಕಾಂಪಿಟೇಷನ್ ತುಂಬ ಕಡಿಮೆ ಇರುತ್ತೆ. M S C in chemistry ಮತ್ತು B E B tech in chemistry ಮತ್ತು ಬಿ ಇ ಸಿವಿಲ್ಲು ಮಾಡಿರೋರ್ಗೂ ಕೂಡ ಚಾನ್ಸ್ ಇದೆ. ಸೊ ನೋಡ್ಕೊಳ್ಳಿ, ನೀವು ಯಾರ್ಯಾರೆಲ್ಲ ಎಮ್ ಎಸ್ ಸಿ ಮಾಡಿದ್ದೀರಾ ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ಬಿಟ್ಟು ಇನ್ನು S D A, F D A ಅಂದರೆ ಪೋಸ್ಟ್ ಕಮ್ಮಿ ಇದೆ. ಅಂದರೆ ಕನ್ನಡ ಇದೆಯಲ್ಲ, ನೂರು ಹಂಡ್ರೆಡ್ಗೆ ಹಂಡ್ರೆಡು ಕನ್ನಡ, ಆಯಿತಾ. ಇದು ಇಂಗ್ಲೀಷು ಕಂಪ್ಯೂಟ್ರು ಬರೋಲ್ಲ ಅನ್ನೋರಿಗೆ ಒಂದು ಅಡ್ವಾಂಟೇಜು. ಸೊ ನೋಡಿ, ಫೋಕಸ್ ಮಾಡಿ ಇದಕ್ಕೆ. ಮತ್ತು ಇನ್ನು ಇನ್ನೂ ಒಂದು ಇನ್ಫಾರ್ಮೇಷನ್ ಅಂದರೆ, ಮತ್ತು S D A F D A ಏನು ಕಾಲ್ ಆಗುತ್ತೆ, ಅದರಲ್ಲಿ ನೂರಕ್ಕೆ ಹಂಡ್ರೆಡು ಕನ್ನಡನೇ ಇರುತ್ತೆ. ಮತ್ತು ಜಿ ಕೆ ಪೇಪರ್ ಅದು ಸಪ್ರೇಟ್ ಇರುತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ. ಕಂ ಕಂಪ್ಯೂಟರ್ ಇಂಗ್ಲೀಷ್ ಬರೋಲ್ಲ ಅನ್ನೋರು ಸ್ಟಡಿನ ಕಂಟಿನ್ಯೂ ಮಾಡಿ. ಇವಾಗಿಂದ ಒಂದೊಂದು ಆರು ತಿಂಗಳವರೆಗೂ notification ಗಳ ಸುರಿಮಳೆ ಅಂತ ಹೇಳ್ಬೋದು. ಯಾಕೆಂದರೆ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಪಕ್ಷ ಇನ್ನೇನು ಚುನಾವಣೆಯ ಕೊನೆಯ ಒಂದು ವರ್ಷ ಜನರ ಹತ್ರ ಒಳ್ಳೆಯ ಅಭಿಪ್ರಾಯ ತೊಗೋಬೇಕಂತ notification ಈ ಮೂರು ವರ್ಷದಿಂದ ಏನಿರಲಿಲ್ಲ. ಸೊ ಇವಾಗ ಖಂಡಿತವಾಗ್ಲೂ notification ಗಳು ಆಗ್ತವೆ. ಸೊ ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ, ನಿಮ್ಮ ಸ್ಟಡಿನ ಬೂಸ್ಟ್ ಮಾಡ್ಕೊಂಡು ಬೂಸ್ಟ್ ಮಾಡ್ಕೊಳ್ಳಿ. ಸೊ ಯಾರ್ಯಾರೆಲ್ಲ ನಮ್ಮ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಕಷ್ಟ ಆಗ್ತಿದೆ ಅನ್ನೋರು, I T ಇರೋರು I T ಅವ್ರಿಗೆ ಪೊಲೀಸ್ ಕಾನ್ಸ್ಟೇಬಲು ನಿಯರ್ಲಿ ಒಂದು ಏಳು ಸಾವಿರ ಕಾಲ್ಫಾರ್ಮ್ ಆಗುತ್ತೆ. ಇನ್ನೇನು ಅದು ಕೆ ಇ ಎ ಕಡೆಯಿಂದನೇ ಆಗುತ್ತೆ. ಮತ್ತು ಕೆ ಇ ಎ ಕಡೆಯಿಂದ ಆಗೋದ್ರಿಂದ ಅಡ್ವಾಂಟೇಜ್ ಏನಂದರೆ ರಿಸಲ್ಟ್ ಬೇಗ ಬರ್ತಾರೆ ಮತ್ತು ಕರಪ್ಷನ್ ಕಮ್ಮಿ ಇದೆ, ಆಯಿತಾ? ನಿಮಗೆ ಎಕ್ಸಾಮ್ ಆಗಿ ನೆಕ್ಸ್ಟ್ ಡೇನೇ ಒ ಎಮ್ ಆರು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾರೆ ಅಂದರೆ, ಸೊ ನಿಮ್ಮ ಕರಪ್ಷನ್ ತುಂಬ ಕಮ್ಮಿ ಇದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ನಮ್ಮ ಜಾಬ್ notification ಗೆ ಯಾವ ಈ ವಿಡಿಯೋನ ಮಾಡಲಾಗುತ್ತೆ. ಸೊ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.